ದೊಡ್ಡದಾದಂತಹ ಪತ್ರಿಕಾ ಬಳಗ ಬಂದು ನಮ್ಮ ಪ್ರಶಾಂತ್ ಮಯೂರ್ ಅವರಿಗೆ ಒಂದು ಒಂದು ಉತ್ತಮವಾದಂತಹ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಆ, ಮೊಟ್ಟ ಮೊದಲನೇದಾಗಿ ಧನ್ಯವಾದ. ಹಾಗೆ ಈ ಒಂದು ಕರೆ ಬಂದಾಗ ನಾವು ಸಹ ಏನಿದು ಶಾರ್ಟ್ ಫಿಲ್ಮ್ ಕರಿತಾ ಇದ್ದಾರೆ ಅಂತ ನಮ್ಮ ಸ್ನೇಹಿತರಾದಂತಹ ಮಧು ಸು ಮತ್ತು ನಮ್ಮ ಉಗ್ರಂ ಸುರೇಶು ಮತ್ತು ಭಾನು ಪ್ರಕಾಶ್ ಅವರೆಲ್ಲ ಕರ್ಕೊಂಬಂದು ಈ ಸಿ- ಸಿನಿಮಾದಲ್ಲಿ ಮಾಡಿಸಿದೆ. ಯಾಕೆಂದರೆ ಅವ್ರ ಕತೆ ಹೇಳಿದಾಗ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡ್ತಾರೆ ಅಂತ ನನಗಂತೂ ಅನಿಸ್ತು. ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ ಇವು ಇಂತಹ ಒಂದು ಪ್ರಯತ್ನದಲ್ಲಿ ಭಾಗಿಯಾಗಿರೋದು. ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಒಂದು ಕ್ರಿಯೇಟಿವ್ ಆಗಿ ಒಂದು ಸೃಜನಾತ್ಮಕವಾದಂತಹ ಒಂದು ಒಳ್ಳೆಯ ಪ್ರಯತ್ನ, ಒಂದು ಡಿಫ್ರೆಂಟ್ ಡೈಮೆನ್ಷನ್ ಅನ್ನು ಕೊಟ್ಟಿದ್ದಾರೆ ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸಿದ್ದೇನೆ. ಹಾಗಾಗಿ ಆ, ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರಿಗೆ ಪ್ರಶಾಂತ್ ಮಯೂರ್ ಅವರಿಗೆ ಧನ್ಯವಾದಗಳು.
ನಿರ್ಮಾಪಕರು, ನಿರ್ದೇಶಕರು ಹಾಗೆ ಆಕ್ಟರ್ ಆಗಿರುವಂತ ಪ್ರಶಾಂತ್ ಮಯೂರ್ ಅವರು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯುಕ್ತ ಅಂತ. ಜೋಕರ್ ಆ್ಯಕ್ಟರ್ ನಮ್ಮ short film, actually short film ಹೇಳ್ಬಾರ್ದು, it was Prashanth sir's dream project ಅಂತಾನೆ ಹೇಳ್ಬೋದು. ಒಂದು ಹೊಸ ಪಯಣ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತಾ? Thank you so much. ಇನ್ನೊಂದು ಹೇಳಬೇಕಾದ್ರೆ, thank you so much Prashanth sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರು Liya ma'am, she's sitting right there, ಅಲ್ಲಿ ಕೂತಿದ್ದಾರೆ. Thank you so much. I think ಇಡೀ ಟೀಮ್ ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಒಂದು ಐದಾರು ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು. ಸೊ ಒಂದೇ ಜಾಗದಲ್ಲಿ ಈ ಥರ, ಅಂದರೆ ಒಂದು ಫ್ಯಾಮ್ಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ. ಆಮ್, ಇಡೀ ಟೀಮ್ ಜೊತೆ ಕೆಲಸ, everybody has their own opinion. ಎಲ್ಲರೂ ಫ್ರೆಶರ್ಸ್. ನಮ್ಮ ಸಿನಿಮಾಗಳು ಒಂದು ಕಡೆ ಸಿಕ್ಕಿದ್ರೆ ಗೊತ್ತಲ್ವ, ಒಂಥರ ಬೇರೆ ಥರನೇ ಒಂದು ಜಲ್ಲೋಶ್ ಇರುತ್ತೆ. Everybody so happy and excited to do something. ಇನ್ನೊಂದು ನಮ್ಮ ಪಾಂಡ್ಯನ್ ಸರ್ ಬಗ್ಗೆ ಹೇಳಬೇಕಾದ್ರೆ, I think he showed me very beautifully. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಆ್ಯಕ್ಚುಲಿ ಹೇಳ್ಬೋದು ಮೂವಿ. ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ. ಮೂರು ಕನ್ನಡ ಮೂವೀಸ್, ಒಂದು ತಮಿಳ್ ಮೂವಿ, ತಮಿಳ್ ಮತ್ತು ಮಲಯಾಳಂ ಬೈಲಿಂಗ್ವಲ್ ಮಾಡಿದ್ದೀನಿ.
ಕನ್ನಡ ಯಾವುದದು ಮೂರು?
ಆಮ್, ಇಲ್ಲಿ ಹೇಳಬಾರ್ದು ಆ್ಯಕ್ಚುಲಿ.
ರಿಲೀಸ್ ಆಗಿಲ್ವಾ ಇನ್ನೂ?
ಇಲ್ಲ, ರಿಲೀಸ್ ಆಗಿಲ್ಲ. ಆದರೆ ಇವಾಗ ಸ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ, ಪ್ರಮೋದ್ ಶೆಟ್ಟಿ ಸರ್ ಜೊತೆ as a lead. So almost ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ. So thank you so much.
ಚೆನ್ನಾಗಿ ಮಾಡಿದ್ದೀರಾ.
Thank ಕಲ್ತಿದ್ದೀನಿ. ಹೌದು.
ಪಾಪ ಹ್ಞೂ.
ಸಾರಿ, ಸೇದಿಲ್ಲ. ಆನೆಸ್ಟ್ಲಿ ಹೇಳಬೇಕಾದ್ರೆ ನಾನು ಸಿಗರೇಟ್ ಸೇದಿಲ್ಲ. It was just ಬರೀ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ. It is my humble request, ದಯವಿಟ್ಟು ಯಾರು ಸಿಗರೇಟ್ ಸೇದಕ್ಕೆ ಹೋಗಬೇಡಿ. It's not a good thing. So just for the ಸಿನಿಮಾಗೋಸ್ಕರ ನಾನು ಮಾಡಿದ್ದೀನಿ. Because cinema ನಿಜ ಏನು ಹೇಳಬೇಕಾದ್ರೆ, we whatever we do in real life ಅದೇ ನಾವು ತೋರಿಸ್ತೀವಿ. ಏನಾದರೂ ಕತೆ, ಆಮ್, ಈಗ ರೊಮ್ಯಾಂಟಿಕ್ ಸ್ಟೋರಿ ಇದ್ದಿದ್ರೆ ಆಬ್ವಿಯಸ್ಲಿ ಒಂದು ಕ್ಲೋಸ್ನೆಸ್ ಇರುತ್ತೆ. ಸೊ ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವಿ, ವಿ ಆ್ಯಕ್ಟರ್ಸ್ನು ನಮ್ಮ ಮೇಲೆ ತುಂಬ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಾವು ಏನೇನೋ ಮಾಡಬೇಕು. So it is a personal choice. I thought ನಾನು ಮಾಡಬೇಕು, ನಾನು ಮಾಡ್ತೀನಿ, it's okay. So ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು. I will still request, ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. I do not initiate any of this substances. Thank you.
I think ಒಂದು ಆರು ಆರು ಏಳು ಟೇಕ್ ಸರ್. ಆಬ್ವಿಯಸ್ಲಿ ಒಂದೇ ಟೇಕಲ್ಲಿ ಹೆಂಗೆ ಮಾಡೋಕ್ಕಾಗುತ್ತೆ? ಇಲ್ಲ, ಒಂದು ಆರು ಏಳು ಟೇಕ್ ಸರ್.
ಪ್ರಶಾಂತ್ ಮಯೂರ ಏನು ಪೂರ್ತಿ ಹೆಸರು?
ಪ್ರಶಾಂತ್ ಮಯೂರ ಸರ್, ಪ್ರಶಾಂತ್ ಮಯೂರ ಅಂತ.
ಬೈ ಬರ್ತ್ ನೇಮ್ ಅದ?
ಅಲ್ಲ ಸರ್, ಪ್ರಶಾಂತ್ ಮಯೂರ ಅನ್ನೋ ಸ್ಕ್ರೀನ್ ನೇಮ್.
ಹಾಂ, Mayur add ಆಗಿದೆ ಹೇಗೆ ಅಂತ?
Screen name. ಯಾ ಸರ್, ಹೇಳಿದ್ನಲ್ಲ, ಸ್ಕ್ರೀನಲ್ಲೂ ಹೇಳಿದ್ದೆ, ನಾವು ಸ್ವಲ್ಪ ಅಣ್ಣವ್ರ ಫ್ಯಾನು ಅಂತ.
ಹಾಂ, ಹಂಗೆ ಲಾಸ್ಟಲ್ಲೂ ಹೇಳಿದ್ದೀರಾ.
ಹೌದು ಸರ್, ಇದು ಮೂವಿ ಸ್ಟಾರ್ಟ್ ಆಗೋದು ಕೂಡ ಅಣ್ಣವ್ರ ವಾಯ್ಸಿಂದಾನೆ, ಎಂಡ್ ಆಗೋದು ಅಣ್ಣವ್ರ ವಾಯ್ಸಿಂದಾನೆ ಸರ್. ಸೊ ಅದೊಂದು. ಆ್ಯಂಡ್ ಇದು ಸರ್, ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ಒಂದ್ಸಲ ನೀವು ಚಪ್ಪಾಳೆ ನೋಡೋದಕ್ಕೆ ಗೊತ್ತಾಯಿತು, ಖುಷಿ ಆಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದಕ್ಕೆಲ್ಲ ಸಪೋರ್ಟ್ ನನ್ನ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲೇ ಇದ್ದಾರೆ, ನಾವು ಒಬ್ಬನೇ ಅಂತ ಅಲ್ಲ. ಮಧುಚಂದ್ರ, ವನಿತಾ, ರಘುಪ್ರಸಾದ್, ಶಿವಕುಮಾರ್, ರಾಜೇಶ್ ಎಲ್ಲ ತುಂಬ ಜನ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಎಲ್ಲ ಪ್ರೊಡ್ಯೂಸರ್ಸು. ಸೊ ಎಲ್ಲರೂ ಸೇರಿ ಮಾಡಿರುವಂಥ ಚಿತ್ರ ಸರ್ ಇದು. ಹೇಳಬೇಕಂದ್ರೆ ಮಯೂರ ಟಾಕೀಸ್ ವತಿಯಿಂದ ಇದೊಂದು ಇದು ಎರಡನೇ ಚಿತ್ರ. ಫಸ್ಟ್ ಒಂದು ಮೀ ಆ್ಯಂಡ್ the parcel ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಅದಾದಮೇಲೆ ತೆಲುಗಲ್ಲಿ ಆಫರ್ ಬಂದಿತ್ತು, ಅದು ಒಂದೆರಡು ಮೂವಿ ಮಾಡಿ ನಿಂತೋಯ್ತು. ನಿಂತು ಅದಾದಮೇಲೆ ಇದು ಮಾಡಿದ್ದು. ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ, ಒಂದು ಹೊಸದಾಗಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಒಂದು ದಿಶೆಯಲ್ಲಿ ಮಾಡಿದ್ದಂಥದ್ದು. ಆ್ಯಂಡ್ ಕಂಪ್ಲೀಟ್ ಸಿಂಗ್ ಸೌಂಡಲ್ಲಿ ಮಾಡಿರುವಂಥ ಮೂವಿ. ನೀವು ಕೇಳಿಸ್ಕೊಂಡಿರ್ಬೋದು, ನಿಮಗೆ ಸೌಂಡ್ ಹೆಂಗೆ ಅನಿಸ್ತು ಏನು ಅಂತ. ಕೆಲವರು ಹೇಳ್ತಾ ಇದ್ರು ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಅಂತ. ರಿಶಾನ್ ಆದಿತ್ಯ ಅಂತ, he did a very good job. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ರಿಶಾನ್ ಆದಿತ್ಯ ಅಂತ. ಆ್ಯಂಡ್ ಎಡಿಟರ್ ಬಂದು ಉಜ್ವಲ್ ಗೌಡ ಅಂತ, ಉಜ್ವಲ್ ಗೌಡ ಅವ್ರು ಮಾಡಿದ್ದಾರೆ. ನಮ್ಮ ಪಾಂಡಿಯನ್ ಸರ್, ಪಾಂಡಿಯನ್ ಕುಪ್ಪನ್ ಸರ್, ಅವರು ನನ್ನ ಫಸ್ಟ್ ಜರ್ನಿಯಿಂದನೂ ಇದ್ದಾರೆ. ಫಸ್ಟ್ ಏಳು ವರ್ಷದಿಂದ ನಾನು ಮೂವಿ ಮಾಡಿದಾಗಲೂ ಅವರು ನನಗೆ ಕ್ಯಾಮ್ರಾಮನ್, ಈಗಲೂ ಅವರೇ ಕ್ಯಾಮ್ರಾಮನ್ ನನಗೆ. ಸೊ ಒಂದು ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ಒಂದು ಒಳ್ಳೆ ಚಿತ್ರ ಬಂತು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆಲ್ಲ ಖುಷಿ ಆಗಿದೆ ಅಂತ ನನಗೂ ಅನ್ನಿಸ್ತಾ ಇದೆ. Let see sir, feature ಫಿಲ್ಮ್ಗೂ ಶಾರ್ಟ್ ಫಿಲ್ಮ್ಗೂ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನಿಸ್ತಾ. ಆ್ಯಂಡ್ ಫೀಚರ್ ಫಿಲ್ಮ್ ನಾನು ಮಾಡಿದ್ರೆ ನೋಡ್ತೀನಿ ಅಂತ ನನಗೆ ಗ್ಯಾರಂಟಿ ಇಲ್ಲ, ಟು ಬಿ ಫ್ರ್ಯಾಂಕ್.
ಎಂಟು ವರ್ಷ ಜರ್ನಿ ಅಂತೀರಾ?
ನಿಜ ಸರ್. ಸೊ ನಮಗೇನಂದರೆ, ನಾನು ಹೇಳ್ದಲ್ಲ ಸರ್, ಆಲ್ರೆಡಿ ಎರಡು ಮೂವಿ ನಿಂತೋಗಿದೆ. ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಇದೆಲ್ಲ ಎಕ್ಸ್ಪೀರಿಯನ್ಸಲ್ಲಿ ನಮ್ಗೆ ಇದ್ದಿದ್ದ ಬಡ್ಜೆಟ್ ಲಿಮಿಟ್ಸಲ್ಲಿ ನಾವು ಏನು ಕೊಡ್ಬೋದು, ಏನು ನೋಡಿಸ್ಬೋದು ಅಂತ ನನಗೆ ಬೇರೆ ಒಂದು ಆಪ್ಷನ್ ಕಾಣಿಸ್ಲಿಲ್ಲ.
ಓಕೆ
ನಮ್ಗೆ ಇದ್ದಿದ್ದ ಬಡ್ಜೆಟು ಸರಿ, ಇದು ಕ್ರಾಸ್ ಮಾಡಿ ನಾನು ಏನೂ ಮಾಡೋಕ್ಕಾಗಲ್ಲ, ಈ ಬಡ್ಜೆಟಲ್ಲಿ ನಾನು ಮೂವಿ ಅಂತೂ ಮಾಡೋಕ್ಕಾಗಲ್ಲ.
ಓಕೆ
what else, ಏನು ಮಾಡ್ಬೋದು ಅಂತ ಕೇಳಿದಾಗ ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿ ನನ್ನ ಕಡೆಯಿಂದ ಎಷ್ಟಾಗುತ್ತೆ. ಆ್ಯಂಡ್ ಮೇನ್ ಥಿಂಗ್ ಗಣೇಶ್ ರಾಜು ಅಂತ ಅವರು ಬಂದಿಲ್ಲ ಇಲ್ಲಿ, ಮೈನ್ ಪ್ರೊಡ್ಯೂಸರ್ ಅವರು ಕೂಡ. ನಾನು ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ಇದೊಂದು ಐಡಿಯಾ ಬಂತು. ಸಿಂಗ್ ಸೌಂಡಲ್ಲಿ ಇನ್ನೂ ಶಾರ್ಟ್ ಫಿಲ್ಮು ಸ್ವಲ್ಪ ದೊಡ್ಡದಾಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮೇಡಮ್ ಅವ್ರು ಹೇಳ್ತಾ ಇದ್ರು, ನಾನು ಇನ್ನೂ ಯಾವುದು ಶಾರ್ಟ್ ಫಿಲ್ಮ್ಗೆ ಆ್ಯಂಕರಾಗಿ ಹೋಗಿರಲಿಲ್ಲ ಅಂತ ಹೇಳ್ತಾ ಇದ್ರು. ಯಾ, ಸೊ ಒಂದ್ಸಲ ಮಾಡೋಣ, ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೇಗಾಗುತ್ತೆ ಏನು ಅಂತ. ಆ್ಯಂಡ್ ಸ್ವಲ್ಪ ಖರ್ಚುನು ಸ್ವಲ್ಪ ಜಾಸ್ತಿ ನೋಡ್ಕೊಂಡು ಮಾಡ್ಕೊಂಡು ನಮ್ಮ ಬಡ್ಜೆಟ್ ಏನಿತ್ತು ಅದರೊಳಗಡೆ ಮೂವಿ ಅಂತೂ ಮಾಡೋಕ್ಕಾಗಲ್ಲ, ಒಂದು ಶಾರ್ಟ್ ಫಿಲ್ಮ್ ಮಾಡಿ ಕೊಡೋಣ ಅಂತ ಕೊಟ್ಟಿದ್ದೀನಿ ಸರ್. ಆ್ಯಂಡ್ ಮೂರ್ ಅವರ್ ಇದನ್ನು ನಾನು ಹೇಗೆ ಹೆಂಗೆ ಕೊಡಬೇಕು ಏನೋ ನನಗೂ ಗೊತ್ತಿಲ್ಲ, ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ.
ಅಲ್ಲ, ಇದು ರೆವಿನ್ಯೂ ಜನ್ರೇಟ್ ಮಾಡೋಕ್ಕೆ ಅಲ್ಲ ರೆವಿನ್ಯೂ ಜನ್ರೇಟ್ ಮಾಡೋಕ್ಕೆ ಬೇರೆ ಏನು ಆಪ್ಷನ್ಸ್ ಮಾಡ್ಕೊಂಡಿದ್ದೀರಾ ಅಂತ?
ಸೊ ಅದಕ್ಕೋಸ್ಕರ ನಿಮಗೆ ಇದು ಮಾಡ್ತಾ ಇದ್ದೀನಿ ಸರ್. ಸರ್, ನನಗೆ ಬೇರೆ ಏನೋ ಆಪ್ಷನ್ಸ್ ಅಂತ ಗೊತ್ತಾಗಲಿಲ್ಲ ಸರ್. ಒಂದು ಏನಂದರೆ ಈಗ ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ, ನಂದು ಯೂಟ್ಯೂಬ್ ಚಾನಲ್ ಇದೆ. ಅಫ್ಕೋರ್ಸ್ ನಾನು ಏನು ಅನ್ಕೊಂಡ್ರೆ ಟ್ವೆಂಟಿ ರುಪೀಸ್. ಈಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡೋಕೆ ಹೋದಾಗ ನೀವು ಫಸ್ಟು ಟಿಕೆಟ್ ಕೊಟ್ಟು ನೋಡ್ತೀರಾ, ಇಷ್ಟ ಆದರೆ, ಇಷ್ಟ ಆಗದೆ ಇದ್ರು ಒಂದ್ಸಲ ದುಡ್ಡು ಕೊಟ್ಟು ನೋಡ್ತೀರಾ. ಇಲ್ಲಿ ನಾನು ನಿಮ್ಗೆ ಇಷ್ಟ ಆದರೆ ಒಂದು ಇಪ್ಪತ್ತು ರೂಪಾಯಿ ಜಸ್ಟ್ ಲೈಕ್ ಏನೋ ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ಹೇಳಿ, if you interest, if you really like it, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯಿತು ಅಂದರೆ ಕೊಡ್ಬೋದು. ಆ್ಯಂಡ್ ಇಲ್ಲ ಆ್ಯಕ್ಟಿಂಗ್ ಇಷ್ಟ ಆಗಿರ್ಬೋದು, ಇಲ್ಲ ಸಿನಿಮಾಟೋಗ್ರಫಿ ಇಷ್ಟ ಆಗಿರ್ಬೋದು, ಇಲ್ಲ ಮ್ಯೂಸಿಕ್ ಇಷ್ಟ ಆಗಿರ್ಬೋದು, ಏನೋ ಒಂದು ಹೊಗಳ್ತಾ ಇರೋ ಥರ ಒಂದು ಇಪ್ಪತ್ತು ರೂಪಾಯಿ ಅದು ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, ಇದೇನಾದ್ರು ಸಕ್ಸಸ್ ಆದರೆ ಮುಂದೆ ನಂತರ ನೂರು ಜನ ಬರ್ತಾರೆ, ಶಾರ್ಟ್ ಫಿಲ್ಮ್ ಏನೋ ಇದೆ ಅಂತ. ಇದು ಫೇಲ್ ಆಯಿತು ಅಂದರೆ ಅವ್ನು ಆಲ್ರೆಡಿ ಮಾಡಿಬಿಟ್ಟಿದ್ದಾನೆ, ಇದು ಬೇಡ ಅಂತ ಸುಮ್ಮನೆ ಆಗ್ತಾರೆ, ದುಡ್ಡು ಸೇವ್ ಮಾಡ್ಕೋತಾರೆ. So this is the thing sir.
ಅದೇ ಯಾರು ಯಾರಿಗಾರ ಪಿಚ್ ಮಾಡಿದ್ದೀರಾ ಇದನ್ನು ಅಂತ?
Concepts ಕೂಡ ರೆಡಿ ಇದೆ, ನಾವು ಆಲ್ರೆಡಿ. ಸಾರಿ ಸರ್,
ಅದು ಯಾರಿಗಾರ ಪಿಚ್ ಮಾಡಿದ್ದೀರಾ ಪ್ರೊಡ್ಯೂಸರ್ಸ್ಗೆ ಇದನ್ನು?
ಸರ್ ಕೆಲವೊಬ್ಬರಿಗೆ ಪಿಚ್ ಮಾಡಿದ್ದೀನಿ ಸರ್. ಅಂದರೆ ಈ ಒಂದೂವರೆ ವರ್ಷದಿಂದ ಅಂತೂ ನಾನು ಫೀಚರ್ ಫಿಲ್ಮ್ಸ್ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ. ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಸ್ಕ್ರಿಪ್ಟ್ಸ್ ಆಗಿದೆ. ನಿಮ್ಮ ಕಡೆಯಿಂದ ನಾನು ಇಷ್ಟೇ ನಾನು ಹೇಳ್ಕೊಳ್ಳೋದು, ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಇಬ್ರು ಮೂರು ಜನ ಪ್ರೊಡ್ಯೂಸರ್ಸ್ಗೆ ಹೋದ್ರು we will be happy. At least ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಚಾನ್ಸ್ ಸಿಕ್ಕಿದ್ರು ನಾನು ಖುಷಿ ಆಗ್ತೀನಿ, ಇಲ್ಲ ನಮ್ಮ ಕ್ಯಾಮ್ರಾಮನ್ಗೆ ಸಿಕ್ಕರು ನನಗೆ ಒಂಥರ ಖುಷಿನೇ. ಯಾರಾದರೂ ಒಬ್ರಿಗೆ ಸಿಕ್ಕಿ ನಮ್ಮ ಹೀರೋಯಿನ್ಗೂ ಚಾನ್ಸ್ ಬಂತು ಅಂದರೆ ಒಂಥರ ಹೇಳ್ತಾರೆ ಸರ್ ಚಾನ್ಸ್ ಸಿಕ್ತು ಅಂತ, be so happy for that. ನನಗೂ ಖುಷಿ ಆಗುತ್ತೆ, ನನಗೂ ಚಾನ್ಸ್ ಸಿಕ್ಕರೆ ಇನ್ನೂ ಡಬಲ್ ಖುಷಿ ಆಗ್ತೀನಿ ನಾನು. <laughs> ಸೊ.